ಮಾವ, ಮಮ್ಮಿ ಯಾವಾಗ್ಲೂ ಬರೀ ಮಗಳ ಸ್ವಯಂವರದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ.
ಆ ಆ ಆ ಓಹೋ ಓಹೋ.
ಅಲ್ಲ, ಈ ಮನೆ ವಂಶೋದ್ಧಾರಕ ನಾನು, ವಂಶ ಬೆಳಗ್ಸೋ ನಾನು. ನನಗೂ ಇಂಥದ್ದೇ ಒಂದು ಮದುವೆ ಮಾಡಬೇಕು ಅಂತ ನಿಮ್ಗೆ ಯಾರಿಗೂ ಅನ್ಸ್ಲೇ ಇಲ್ವಾ?
<laughs> ಶ್ರೀಪತಿ, ನೀನು ಹೆಣ್ಣಾಗಿ ಉಟ್ಬಿಟ್ಟಿದ್ರೆ ಇದಕ್ಕಿಂತಲೂ ಅದ್ಧೂರಿಯಾಗಿ ಮದುವೆ ಮಾಡಿರ್ತಿದ್ವೋ ಏನು, ಯಾರಿಗೊತ್ತು?
ಹಾ, ಈಗ ಏನ್ ಮಾಡೋದು, ಗಂಡ ಹುಟ್ಟುಬಿಟ್ಟಿದ್ದೀನಲ್ಲ.
ಈಗ್ಲೂ ಕಾಲ ಮಿಂಚಿಲ್ಲ, ಫಾರಿನ್ಗೆ ಹೋಗ್ಬಿಟ್ಟು ಆಪರೇಷನ್ ಮಾಡಿಸ್ಕೊಂಡ್ ಬಂದ್ಬಿಡು.
ಏನ್ ಆಪರೇಷನ್?
<laughs> Gender change
ಹೌದು, ಅದಕ್ ಬೇರೆ ದುಡ್ಡಂಡ.
ಹ್ಮ್
ಕೇಳಲ್ಲಿ.
ನೋಡೋಣ ನೋಡಣ್ಣ ಇವನ ಅವತಾರನ. ಇವನ್ನ ನೋಡಿದ್ರೆ ಯಾರಾದ್ರೂ ಈ ಮಾಲಿನಿ ದೇವಿ ಮಗ ಅಂತ ಹೇಳ್ತಾರ?
ಹ್ಮ್ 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 ಹೇಳಲ್ಲ.
ಒಳ್ಳೆ ಕೂಲಿ ಕೂಲಿ ಅವತರ ಇದ್ದಾನೆ, ಎಲ್ಲ ಅವನ ಅಪ್ಪನ್ ತರ.
ಹಾ, ನನ್ನ ಸಿಟಿ ಕಳಿಸಿ ಓದಿಸಿದ್ರೆ ಡಾಕ್ಟ್ರೋ, ಲಾಯರೋ, ಸೈಂಟಿಸ್ಟು, ಅಟ್ಲೀಸ್ಟ್ ಅಬ್ದುಲ್ ಕಲಾಂ ರೇಂಜ್ಗಾದ್ರೂ ಬೆಳೀತಾ ಇದ್ದೆ.
ಅಯ್ಯೋ ಶ್ರೀಪತಿ, ಬೇಡಪ್ಪ, ಸ್ವಲ್ಪ ಲೆವೆಲ್ ತೆಗೆಸ್ಕೊಳಯ್ಯ. ನಿನ್ನ ಕರ್ಕೊಂಡೋಗಿ ಫಾರಿನ್ ಅಲ್ಲಿ ಇಟ್ಟು ಓದಿಸಿದ್ರು ಸಹಿತ ನೀನ್ ದೊಡ್ಡ ಲಾಯರು ಸೈಂಟಿಸ್ಟ್ ತರನೋ ಕಾಣಿಸ್ತಾ ಇರ್ಲಿಲ್ಲ ಕಣಯ್ಯ.
ಇನ್ ಹೆಂಗ್ ಕಾಣಿಸ್ತಾ ಇದ್ದೆ?
ಮೀಡಿಯಂ ಅವಾಯ್ ಚಪ್ಪಲ್ಲು ನೋಡು, ಬಳ್ಳಾರಿಲಿ ಸಿನಿಮಾ ಥಿಯೇಟರ್ ಎದುರುಗಡೆ ಸೋಡಾ ಮಾಡ್ತಾರಲ್ಲ, ಆ ತರ ಕಾಣಿಸ್ತಾ ಇದ್ದೆ.
ಮಾವ, ಬಹಳ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಏಯ್, ನಿಜಾನೇ ಹೇಳ್ತಿದಾರೋ?
ನಾನಾ ಕೇಳ.
ಯಾವತ್ತಿದ್ರು ನನ್ನ ವಂಶ ಬೆಳೆಸೋದು, ನನ್ನ ಹೆಸರು ಉಳಿಸೋದು ನನ್ನ ಮಗಳು ರಾಣಿನೇ ಕಣೋ. ಅವಳ ಪರ್ಸನಾಲಿಟಿ ಏನು, ಅವಳ ಗ್ಲಾಮರ್ ಏನು, ಅವಳ ಲೆವೆಲ್ ಏನು?
ಲೇ, ಎಲ್ಲ ನನ್ ತಂಗಿದೆ ಜೆರಾಕ್ಸ್ಗಳು. ಆ ಬ್ರಹ್ಮ ಒಳ್ಳೆ ಮೂಡಲ್ಲಿ ಇರ್ಬೇಕಾದ್ರೆ ಮೋಲ್ಡ್ ಹಾಕಿದಾನೆ ಗೊತ್ತಾ?
ಮತ್ ನೀನಾಕೆ ಹಿಂಗ ಅಡ್ಡದಿಡ್ಡಿಯಾಗಿ ಹುಟ್ಟಿದ್ಯಾ?
ಯಾಕೆ ನನ್ಗೇನಾಗೈತೆ? ಏನೋ ಕಮ್ಮಿ ಆಗೈತೆ?
ಎಲ್ಲ ಜಾಸ್ತಿ. ಆ ಬ್ರಹ್ಮ ಹೆಂಡತಿ ಹತ್ರ ಜಗಳ ಕಾಯ್ಕೊಂಡಾಗ ಇದ್ದ ಬದ್ ಮಣ್ಣೆಲ್ಲ ಎಲ್ಲಿ ಬೇಕಲ್ಲಿ ತುಂಬಿ ತುಂಬಿ ಮ್ಯಾಚಸ್ ಕಳಿಸ್ಬಿಟ್ಟಿದ್ದಾನ ಆ ಕಡೆಗೆ.
ಶ್ರೀಪತಿ, ನನ್ ವೀಕ್ನೆಸ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ. ಅದಕ್ಕೋಸ್ಕರನೇ ನಾನು ಮದ್ವೆನೇ ಮಾಡ್ಕೊಳ್ದೆ, ನನ್ನ ಲೈಫ್ನೇ ಸ್ಯಾಕ್ರಿಫೈಸ್ ಮಾಡಿ ನನ್ನ ತಂಗಿಗೋಸ್ಕರ, ನನ್ನ ತಂಗಿ ಮಕ್ಕಳಿಗೋಸ್ಕರ ನಿನ್ನ ರಾಣಿನ ಹೆತ್ತು ಹೊತ್ತು ಲಾಲ್ನೆ ಪಾಲನೆ ಮಾಡಿಲ್ವೇನು? ಹಾಗೆ ನೀನು ರಾಣಿ ಮದ್ವೆ ಆದ್ಮೇಲೆ ಅವಳ ಮಕ್ಕಳನ್ನ ಎತ್ಕೊಂಡು ಲಾಲ್ನೆ ಪಾಲನೆ ಮಾಡಿ ಅವುಗಳು ಟೀ ತೊಳ್ಕೊಂಡು ಸ್ಯಾಕ್ರಿಫೈಸ್ ಮಾಡ್ಬೇಕಮ್ಮ. ಅದೇ ಹಿಸ್ಟ್ರಿ ರಿಪೀಟು.
ಅಂದ್ರೆ ಸಾಯ ತನಕ ನಾನು ಈ ಕೆಲಸ ಮಾಡ್ಕೊಂಡಿರ್ಬೇಕಾ?
ಇದಕ್ಕಿಂತಲೂ ಒಳ್ಳೆ ಕೆಲಸ ಇನ್ಯಾವ ಸಿಗುತ್ತೆ ನಿನ್ಗೆ?
ಏನ್ ಸ್ಟ್ರಕ್ಚರು!
ಆಹಾ, ಅವಳು ತುಟಿ ನೋಡೋ ತೊಂಡೆ ಹಣ್ಣು, ಕೆನ್ನೆಗಳು ಕಾಶ್ಮೀರಿ ಆಪಲ್. ನೋಡ್ತಾ ಇದ್ರೇನೆ ಇಷ್ಟೊಂದ್ ಮಜಾ, ಇನ್ ಕಚ್ಕೊಂಡ್ ತಿಂದ್ರೆ ಆ ಮೈಯಲ್ಲಿರೋ ಚಳಿ ಎಲ್ಲ ಬಿಟ್ಟೋಗ್ಬಿಡುತ್ತೆ ಕಣೋ. ಹಮ್ ತುಮ್ ಏಕ್ ಕಮ್ರೆ ಮೇ ಬಂದ್ ಹೋ ಔರ್ ಚಾವಿ ಕೋ ಜಾಯ್.
ಎಕ್ಸ್ಕ್ಯೂಸ್ ಮೀ, ನೀನು ಒಬ್ಬ ಗಂಡ್ಸ,
ನಿನಗೆ ರಸಿಕತೆ ಅನ್ನೋದೇ ಇಲ್ವಾ? ಒಂದು ಸುಂದರವಾದ ಹೂನ ನೋಡಿದ ತಕ್ಷಣ ವಾ ಎಷ್ಟು ಚೆನ್ನಾಗಿದೆ ಅಂತಾರೆ. ಒಂದು ಬ್ಯೂಟಿಫುಲ್ ಪೇಂಟಿಂಗ್ ನ ನೋಡಿದ ತಕ್ಷಣ ವಾ ಎಷ್ಟು ಅದ್ಭುತವಾಗಿದೆ ಅಂತಾರೆ. ಇಲ್ಲಿರೋ ಹುಡುಗರೆಲ್ಲ ನನ್ನನ್ನ ನೋಡಿ ವಾ ಏನು ಸೂಪರ್ ಆಗಿದ್ದಾಳೋ, ಇವಳು ಏನಾದ್ರೂ ಸಿಕ್ಕಿದ್ರೆ ಅವಳು ಸೇವೆ ಮಾಡ್ಕೊಂಡು ಲೈಫ್ ಪೂರ್ತಿ ಇದ್ಬಿಡ್ತೀನಿ, ಅವಳು ಏನಾದ್ರೂ ಒಪ್ಕೊಂಡ್ರೆ ಅವಳ ಮನೆ ಗೇಟ್ ವಾಚ್ಮನ್ ಆಗಿದ್ಬಿಡ್ತೀನಿ ಅಂತ ಎಷ್ಟೋ ಜನ ಹುಡುಗರು ಸಾಯ್ತಾರೆ. ಒಂದು ಹುಡುಗಿ ಕೆರಿಯರ್ ಬೆಳೆಯೋದೇ ಹುಡುಗರ ಫ್ಯಾನಿಸಮ್ ಇಂದ. ಅಂಥದ್ರಲ್ಲಿ ಇವರು ಹೊಗಳೋದ್ರಲ್ಲಿ ತಪ್ಪೇನಿದೆ? ನಿಜವಾದ ಗಂಡಸರು ಹೊಗಳ್ತಾರೆ, ತಾಕತ್ತಿಲ್ದೆ ಇರೋರು ಹೊಟ್ಟೆ ಕಿಚ್ಚು ಪಡ್ತಾರೆ. ಒಳ್ಳೆ ಮಜಾ ತಗೊಳ್ತಿದ್ದೆ, ಎಲ್ಲ ಹಾಳು ಮಾಡ್ಬಿಟ್ಟೆ. Tasteless fellow. Hi boy, ನೋಡಿ, ಟೇಸ್ಟ್ ಇರೋ ನಿಮಗೆ ಈ ಸಮಯದಲ್ಲಿ ನಾನೇನಾದ್ರೂ ಕೊಡ್ಲಿಲ್ಲ ಅಂದ್ರೆ ನಾನೇ ವೇಸ್ಟ್ ಆಗ್ಬಿಡ್ತೀನಿ. ಸೊ ನಿಮ್ಮ ನೋವು ಕಮ್ಮಿ ಆಗೋಕೆ ಒಂದು ಕಿಸ್ ತಗೊಳ್ಳಿ,
ಹಾ
ಆದ್ರೆ ನನ್ನ ಟಚ್ ಮಾಡದೆ ತಗೋಬೇಕು.
ಹ್ಮ್ ಹ್ಮ್.
ಅವ್ರೇನ್ ಕಿಸ್ ತಗೋತಾರೆ? ಪಾಪ ಪಾರ್ಟ್ಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ. ನಾನೇನ್ ಕಿಸ್ ತಗೋತೀನಿ? ಟಚ್ ಮಾಡಿದೆ.
Nobody can touch me.
I can touch you.
Impossible.
Everything is possible to me. Hmm ಏಯ್,
Oh, footpath ಅಲ್ಲಿ ಬೇಕಾದಷ್ಟು ಸಿನಿಮಾ ಹೀರೋಯಿನ್ಗಳ ಫೋಟೋ ಮಾರ್ತಾರೆ, ಅದನ್ನು ಕೊಂಡ್ಕೊಂಡು ಕಿಸ್ ಮಾಡ್ಬಿಟ್ರಾಯ್ತಾ? ಅದು ಇದು ಬರೀ ಫೋಟೋ, ನಾನಲ್ಲ. Nobody can touch me, that is Rani.
ಓಹೋ ಹಾಗ? Just wait and watch, ಯಾರು ಯಾರನ್ನ ಟಚ್ ಮಾಡ್ತಾರೆ ಅಂತ.
ಏ ಸ್ಟಾಪ್ it!
ಓ ಓ, ಯಾರೋ nobody can touch me ಅಂದ್ರು, ಈಗ ಅವರೇ ಟಚ್ ಮಾಡ್ತಿದ್ದಾರೆ.
ಏ ಏನ್ ಮಾಡ್ತಾ ಇದೀಯಾ?
ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೇನು?
ಏಯ್ ಅದು ನನ್ನ ಫೋಟೋ.
ಬರೀ ಫೋಟೋ ತಾನೆ, ನೀನಲ್ವಲ್ಲ? Why do you bother? Come on boys.
ಏಯ್ stop it, stop it, no
ಹಾಗಾದ್ರೆ ಸೋತೆ ಅಂತ ಒಪ್ಕೋತೀಯಾ?
no.
No? Come on guys.
ಏಯ್ stop it, stop it. Okay okay, just stop it.
Hmm so you lost. ಅದೇನೋ ಟಚ್ ಮಾಡಿಸ್ಕೊಂಡ್ರೆ ಏನೋ ಕೊಡ್ತೀನಿ ಅಂದ್ರಲ್ಲ, ಕೊಟ್ಬಿಡಿ, ಕೊಡಿ. ಸರಿ ಬಿಡಿ.
ಏ okay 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 okay.
Hmm come on, look straight.
ಕಮಾನ್, ಕಮ್ಮಿ ಹತ್ರ ಬನ್ನಿ, ಮೇಲೆ. ಹ್ಮ್, ಕಮ್ಮಿಯಾ? ಹ್ಮ್ ಹ್ಮ್ ಯಾಕೋ ನನಗೆ ಇವತ್ತು ಮೂಡಿಲ್ಲ, ಮೂಡ್ ಬಂದಾಗ ಇಸ್ಕೋತೀನಿ. Okay? Hmm hmm look boys, you can go now.
ಸಖತ್ತಾಗಿ ಹೇಳ್ದೆ Guru.
ನೋಡು, ಇವತ್ತು ಕಂಪ್ಯೂಟರ್ ಕೈಯಿಂದ ನಿನ್ ಬಟ್ಟೆ ಬಿಚ್ಚಿದ್ದೀನಿ, ನಾಳೆ ನಿನ್ ಕೈಯಿಂದನೇ ಬಟ್ಟೆ ಬಿಚ್ಚಿಸ್ತೀನಿ. ಅದನ್ನ ನಾನು ನೋಡ್ತೀನಿ, ಆಮೇಲೆ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಕಮಾನ್.